ಪ್ರತಿಯೊಂದು ಕ್ಷೇತ್ರದಲ್ಲಿ ಗುರುತಿಸಿ ಯಾರು ಯಾವ್ಯಾವ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿದ್ದಾರೆ ಅಂಥವ್ರಿಗೆಲ್ಲ ಒಂದು ವೇದಿಕೆಯನ್ನು ಕಲ್ಪಿಸಿ ಕೊಟ್ಟಂಥವ್ರು ಅಂತಂದರೆ ಡಾಕ್ಟರ್ ಕೆ ಎಂ ಜಿ ಮೌನಿಯವರು ಅಂತಂದರೆ ಅದು ತಪ್ಪಾಗಲಾರದು. ಹಾಗಾಗಿ ನಮ್ಮ ಹಿರಿಯ ಕವಿಗಳು ಕೂಡ ಇದ್ದಾರೆ. ಇವತ್ತು ಡಾ ರಾಧಾ ಪ್ರಕಾಶ್ ಅವರಿದ್ದಾರೆ, ನಮ್ಮ ಪಿ ಎಂ ಕೃಷ್ಣಪ್ಪ ಅವರಿದ್ದಾರೆ, ಮತ್ತು ಅನೇಕ ಎಲ್ಲ ಕವಿಗಳೆಲ್ಲ ಇವತ್ತು ವಾಚ್ ವಾಚನ ಮಾಡೋದು ನಾವು ನೋಡಿದ್ದೀವಿ. ನಾವು ಮತ್ತು ಮೌನಿಯವರಿಗೆ ಮೂರುವರೆ ದಶಕಗಳ ಸಂಬಂಧ. ಯಾಕೆಂತಂದರೆ ನಾವು ಮೂವತ್ತೈದು ವರ್ಷಗಳಿಂದ ಅವರ ಜೊತೆಯಲ್ಲೇ ಕಾರ್ಯಕ್ರಮಗಳನ್ನು ನೂರಾರು ವೇದಿಕೆಗಳಲ್ಲಿ ಹಂಚಿಕೊಂಡು ನಾವು ಮಾಡಿಕೊಂಡು ನಾವು ಬಂದಿದ್ದೀವಿ. ಆದರೆ ಅವ್ರ ಕುಟುಂಬಕ್ಕೆ ಅಷ್ಟು ಮಾಹಿತಿ ಹೋಗಿರೋದಿಲ್ಲ, ಯಾಕೆ ನಾವು ಏನು ಕಾರ್ಯಕ್ರಮ ಮಾಡ್ಕೊಂಡು ಬಂದಿರ್ತೀವಿ ಅನ್ನೋದು ಅಷ್ಟು ಹೋಗಿರೋದಿಲ್ಲ. ಹಾಗಾಗಿ ನಾವು ರೋಟರಿ ಸಂಸ್ಥೆ ಮತ್ತು ಚುಟುಕು ಸಾಹಿತ್ಯ ಪರಿಷತ್ತು ಮತ್ತು ಸಿರಿಗನ್ನಡ ವೇದಿಕೆ, ಸಿರಿಗನ್ನಡ ವೇದಿಕೆಯನ್ನು ಹುಟ್ಟು ಹಾಕಿದವರು ಅಂತಂದರೆ ನಮ್ಮ ಇವತ್ತು ಕೆ ಎಂ ಜಿ ಮೌನಿಯವರೇ. ಅವರು ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ ಜಿಲ್ಲೆ, ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಸಾಹಿತ್ಯ ಸಮ್ಮೇಳನಗಳನ್ನು ಮಾಡುವುದರ ಮೂಲಕ ಅದರಲ್ಲಿ ಸಮಾಜದಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಯಾರೇ ಸೇವೆಯನ್ನು ಮಾಡಿರಲಿ ಅವರನ್ನು ಗುರುತಿಸಿ ಭಾಳ ಸರಳವಾಗಿ ಅವ್ರು ಯಾವತ್ತೂ ಯಾರನ್ನೂ ಕೂಡ ಅವ್ರು ಗಟ್ಟಿಯಾಗಿ ಮಾತನಾಡಿದವರೇ ಅಲ್ಲ, ಅವ್ರನ್ನ ಅಜಾತ ಶತ್ರು ಅಂತ ಹೇಳ್ಬೋದು. ಇಂಥ ಒಂದು ಕ್ಷೇತ್ರದಲ್ಲಿ ಇವತ್ತು ಸಿರಿಗನ್ನಡ ವೇದಿಕೆಯಲ್ಲಿ ರಾಷ್ಟ್ರ ಮಟ್ಟದ ಸಮ್ಮೇಳನವನ್ನು ಮಾಡೋದು ಒಂದು ಇತಿಹಾಸವನ್ನೇ ಅವರು ಒಂದು ಮಾಡಿ ಹೋಗಿದ್ದಾರೆ. ಅದರ ಹಿಂದೆ ಅವರು ಅನಾರೋಗ್ಯದ ನಿಮಿತ್ತವಾಗಿ ಸಿರಿಗನ್ನಡ ವೇದಿಕೆಯನ್ನು ನಿಮ್ಮ ಎಲ್ಲ ತಂಡದವರು ಕೂಡ ಅದನ್ನು ಮುನ್ನಡೆಸ್ಕೊಂಡು ಹೋಗ್ಬೇಕಂತೇಳಿ ಎಲ್ಲರನ್ನ ಕರೆಸಿ ಸಿರಿಗನ್ನಡ ವೇದಿಕೆಯನ್ನು ಅವರ ಅಧ್ಯಕ್ಷತೆಯನ್ನು ನಮಗೆ ವಹಿಸ್ಕೊಂಡು ವಹಿಸ್ಕೊಟ್ರು. ಅದಾದ ನಂತರ ನಾವು ಕೂಡ ನಮ್ಮ ತಂಡದ ಜೊತೆಗೆ ಚುಟುಕು ಸಾಹಿತ್ಯ ಮತ್ತು ನಮ್ಮ ಸಿರಿಗನ್ನಡ ವೇದಿಕೆ ಮತ್ತು ಏನು ಇವತ್ತು ಎಲ್ಲ ನಮ್ಮ ಸುಬ್ರಹ್ಮಪ್ಪನವರಾಗಿರಲಿ, ಶ್ರೀ ನಮ್ಮ ಶ್ರೀನಿವಾಸ್ ಅವರಾಗಿರಲಿ, ಎಲ್ಲ ನಮ್ಮ ಒಂದು ಇರ್ತಕ್ಕಂಥ ನಮ್ಮ ನಾರಾಯಣಪ್ಪನವರಾಗಿರಲಿ, ನಾಗಾನಂದವರಾಗಿರಲಿ, ಮುಖ್ಯವಾಗಿ ನಮ್ಮ ಶಿವಕುಮಾರು, ಲಕ್ಷ್ಮಣಗೌಡರು ಎಲ್ಲರೂ ಕೂಡ ನಾವು ಸೇರಿಕೊಂಡು ಸಿರಿಗನ್ನಡ ವೇದಿಕೆಯಿಂದ ಪ್ರತಿ ವರ್ಷ ಕೂಡ ಇವತ್ತು ನಾವು ಒಂದು ಹತ್ತರಿಂದ ಇಪ್ಪತ್ತು ಕಾರ್ಯಕ್ರಮಗಳನ್ನು ಅವರ ನೆನಪಿನಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಗಡಿನಾಡ ಉತ್ಸವಗಳನ್ನು ಕೂಡ ನಾವು ಹೆಚ್ಚು ಮಾಡಿದ್ದೀವಿ. ಮೈಸೂರಿನಲ್ಲಿ ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮ ಸಿರಿಗನ್ನಡ ವೇದಿಕೆ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲೇ ಒಂದು ಕಾರ್ಯಕ್ರಮ ಮಹಾಜನ್ ಕಾಲೇಜಿನಲ್ಲಿ ಪ್ರೊಫೆಸರ್ ಕೃಷ್ಣೇಗೌಡರ ಒಂದು ಅಧ್ಯಕ್ಷತೆಯಲ್ಲಿ ನಾವು ಆ ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ನಮ್ಮ ಪಿ ಎಂ ಕೃಷ್ಣಪ್ಪನವರು ಕೂಡ ಆ ಕಾರ್ಯಕ್ರಮಕ್ಕೆ ಕವಿ ವಾಚನಕ್ಕೆ ಬಂದಿದ್ದರು. ನಮ್ಮ ಮುನ್ಕೃಷ್ಣಪ್ಪನವರು, ಮಾಲೂರಿನವರು ಅವರು ಕೂಡ ಬಂದಿದ್ದರು. ದೊಡ್ಡ ಮಟ್ಟದಲ್ಲಿ ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ಕೂಡ ಮಾಡಿದ್ವಿ. ಈ ಅನೇಕ ಕವಿಗಳನ್ನು ಹುಟ್ಟಾಕಿ ಮುಂದಿನ ದಿನಗಳಲ್ಲಿ ಅವರ ಆಶಯದಂತೆ ನಮ್ಮ ಒಂದು ಸ್ನೇಹಿತರೆಲ್ಲ ಹೇಳ್ತಾಯಿದ್ರು, ಅವರ ಹೆಸರಿನಲ್ಲಿ ಒಂದು ಪುಸ್ತಕವನ್ನು ಹೊರತರಬೇಕು ಅಂತಂದಾಗ ಎಲ್ಲರೂ ಕೂಡ ನಾವು ಕೂಡ ಅದರ ಬಗ್ಗೆ ಕಾಳಜಿಯಿಂದ ವಹಿಸಿ ಆ ಒಂದು ಎಲ್ಲ ಅವರ ಆಶಯದಂತೆ ಅವರ ಕಾರ್ಯಕ್ರಮವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳ್ತಾ, ಎಲ್ಲ ಸಮಯ ಹೆಚ್ಚಾಗಿರೋದ್ರಿಂದ ಇವತ್ತು ಅವರ ಅವರ ಆದರ್ಶಗಳನ್ನು ನಾವು ಎಲ್ಲರೂ ಕೂಡ ಮೈಗೂಡಿಸ್ಕೊಂಡ್ರೆ ಸಾಕು. ಯಾಕೆಂದರೆ ನಮ್ಮ ಮೌನಿಯವರು ಏನು ಒಂದು ದೀಪದಿಂದ ಮತ್ತೊಂದು ದೀಪವನ್ನು ಹಚ್ಚಿ ಅಂತ ಹೇಳಿದಾಗೆ ಒಬ್ಬರಿಂದ ಒಬ್ಬರಿಗೆ ಸಾಹಿತ್ಯವನ್ನು ಎಲ್ಲ ಸಾಹಿತ್ಯ ಮನಸ್ಸುಗಳನ್ನೆಲ್ಲ ಒಟ್ಟುಗೂಡಿಸುವುದರ ಮೂಲಕ ನಾವೆಲ್ಲ ಮುಂದೆ ಕಾರ್ಯೋನ್ಮುಖರಾಗೋಣ ಅಂತ ನಾನು ಹೇಳ್ತಾ, ಸಮಯ ಒಂದು ಅಭಾವದಿಂದ ನಾನು ನನ್ನ ಭಾಷಣವನ್ನು ಇಷ್ಟಕ್ಕೆ ಮೊಟಕುಗೊಳಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.